ಒಣಗಿಸಿ ಕುಟ್ಟಿ ಎಣ್ಣೆ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ, ತಲೆಗೆ ತಂಪು ಕೂಡ. ಅದರಿಂದ ಬಂದರೆ ನಮ್ಮ ಅತ್ತೆಯವರು ಇವತ್ತು ಎದ್ದಿರೋದೇ ಲೇಟು ಅಂತ ಖಂಡಿತವಾಗ್ಲೂ ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ. ಹ್ಞೂ, ತಿಪ್ಪೂರಿಂದ ಬಂದು ಎಬ್ರಿಸಿರೋದು.
ಅಲ್ಲ,
ಹ್ಞೂ, ನಾನೇನೋ ಅಲ್ಲೇ ಎಣ್ಣೆ ಬಂದೋಯತೇನೋ ಅಂತೀನಿ, ಎದ್ದೇ ಇಲ್ಲ.
ಸಿಡಿತೈತಿ. ಏ, ಬಿತ್ತು ಬಿತ್ತು ಬಿತ್ತು. ಕಾಲು ಗಂಟೆ, ಅರ್ಧ ಗಂಟೆ.
ಅರ್ಧ ಗಂಟೆ.
ಹ್ಞೂ, ಎಲ್ಲ ಮ್ಯಾಕ್.
ಹಿಂಗೆ ಕೈ ಆಡೋದು ನಿಲ್ಲಿಸ್ಬೋದಾ? ಒಂಚೂರು ಎಣ್ಣೆ ಕಾಣುತ್ತೆ ನೋಡ್ತೀನಿ. ಬಂದೈತೆ ಹೆಂಗಂಗಮ್ಮ? ಜೋರಾಗಿ ಹೇಳು ಒಂಚೂರು, ಬಂದೈತೆ ತೆಗೀರಿ ಅಂತ. ಸುಡ್ತಾ ಇಲ್ವಾ?
ಈಡೇ ಏನಾಗಲ್ಲ. ಐಚ ಬರಲ್ಲ ಯಾರತ್ತ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಬಿಸಿಲಲ್ಲಿ ಕೂತಿದ್ದೀನಿ. ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಅಳ್ಳು ಅಳ್ಳು ನಮಗೆಲ್ಲ ಗೊತ್ತೇ ಇದೆ, ಹಳ್ಳಿ ಕಡೆ ನಾವು ಅಳ್ಳು ಬೇಯಿಸೋದು ಹಾಗೆ ಹರಳೆಣ್ಣೆ ಯಾವ ರೀತಿ ತೆಗಿಯೋದು ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಇಲ್ಲಿವರೆಗೂ ಏನು ಪ್ರೊಸೀಜರ್ ಆಗಿದೆ ಹಳ್ಳಿಂದು ಅಂತ ಅಂದರೆ, ನಾನು ಅಳ್ಳು ಬೇಯಿಸ್ತಾ ಇಲ್ಲ, ನಮ್ಮ ಅತ್ತೆಯವ್ರ ಮನೇಲಿ ಬೇಯಿಸ್ತಾ ಇದ್ರು. ಅದಕ್ಕೋಸ್ಕರ ನಾನೇನು ಬೇಯಿಸಲ್ಲ. ಪ್ರತಿ ವರ್ಷನೂ ಕೂಡ ನಮ್ಮ ಅಕ್ಕವ್ರು ಯಾರಾದರೂ 2 ವರ್ಷಕ್ಕೊಂದ್ಸಲ ಬೇಯಿಸ್ತಾರೆ. ಅವ್ರು ಬೇಯಿಸಿದಾಗ ನಾನು ಕೂಡ ಅವ್ರ ಹತ್ರದಿಂದಲೇ ಎಣ್ಣೆ ತಗೊತೀನಿ. ಅಂದರೆ ಈ ಸರಿ ನಮ್ಮ ಅತ್ತೆಯವ್ರು ಬೇಯಿಸ್ತಾ ಇದ್ರು, ಅದಕ್ಕೋಸ್ಕರ ಹಳ್ಳನ್ನ ಯಾವ ರೀತಿ ಬೇಯಿಸಿದ್ರೆ ಎಣ್ಣೆ ಚೆನ್ನಾಗಿ ಬರುತ್ತೆ, ಹರಳೆಣ್ಣೆ ಯಾವ ರೀತಿ ಬರುತ್ತೆ ಅನ್ನೋದನ್ನ ಶೇರ್ ಮಾಡೋಣ ಅಂತೇಳಿ ನಮ್ಮ ಅತ್ತೆಯವ್ರ ಮನೆ ಹತ್ರ ಬಂದಿದ್ದೀನಿ. ಈಗ ಹಳ್ಳನ್ನ ಇದನ್ನ ಕುಸುಬೇಕು ಅಲ್ವೇನತ್ತೆ?
ಹ್ಞೂ, ಬೆಳಗ್ಗೆ ನೆನೆ ಹಾಕಿ ಸಾಯಂಕಾಲ ಉರಿ ಇಕ್ಬೇಕು.
ಬೆಳಗ್ಗೆ ಹಳ್ಳನ್ನ ನೆನೆಸಿ ಸಂಜೆಗೆ ಉರಿ ಇಟ್ಟು ಎಷ್ಟೊತ್ತು ಬೇಯಿಸ್ಬೇಕು?
ಒಂದು 4 ಅವರ್ 5 ಅವರ್ ಬೇಯಿಸ್ಬೇಕು.
ಅಳ್ಳು ಬೇಯಿಸೋದು 5 ಅವರ್ ಅಳ್ಳು ಬೇಯಬೇಕು.
ಚೆನ್ನಾಗಿ ಗಮ್ಮನ್ಬೇಕು, ಒಡ್ಕೊಬೇಕು ಪಟ ಪಟ ಅನ್ನೋದು.
ಪಟ ಪಟ ಅನ್ನೋವರೆಗೂ ಒಡ್ಕೊಬೇಕು, ಗಮ್ ಅನ್ನೋವರೆಗೂ ಬೇಯಿಸ್ಬೇಕು. ಅಂದರೆ ಒಂದು 4ರಿಂದ ಬೆಳಗ್ಗೆ ನೀರ್ಗೆ ಹಾಕಿ ಸಂಜೆವರೆಗೂ ನೀರಲ್ಲಿ ನೆಂದಿದ್ದಕ್ಕೆ ಸಂಜೆ ಉರಿ ಇಟ್ಟು ಒಂದು 5 ಅವರು ಚೆನ್ನಾಗಿ ಬೇಯಿಸಿ ಬೆಳಕರಿಯವರೆಗೂ ಬೇಯಿಸಿ ದಂಡೆಲ್ಲ ಇರಬೇಕು, ಕಾವಲೇ ಇರುತ್ತೆ.
ಕಾವಲೇ ಇರ್ತವೆ.
ಬೆಳಗ್ಗೆ ಅದನ್ನು ತೆಗೆದು ಈ ರೀತಿ ಒಣ ಹಾಕ್ಬೇಕು. ಒಣ ಹಾಕಿ ಒಂದು ದಿವಸ, ಈ ಬಿಸಿಲಲ್ಲೇನು ಒಂದು ದಿವಸಕ್ಕೆಲ್ಲ ಸಾಕು, ಚೆನ್ನಾಗಿ ಇವಾಗ ಒಣಗಿದೆ. ಇದು ನೆಕ್ಸ್ಟ್ ಪ್ರೊಸೀಜರು. ಇದನ್ನ ನಾವು ಕಲ್ ಮೇಲೆ, ಅಂದರೆ ಮೊದಲೆಲ್ಲ ಕಲ್ ಮೇಲೆ ಅರಿತಾ ಇದ್ದು ಕುಟ್ತಾ ಇದ್ದು, ಆದರೆ ಈಗೆಲ್ಲ ಸುಲಭ ಆಗಿದೆ, ಎಲ್ಲ ಕೆಲಸನೂ ಕೂಡ ಸುಲಭ ಆಗಿದೆ. ಆದರೆ ಇಷ್ಟು ಸುಲಭ ಆದರೂ ಕೂಡ ನಾವು ಯಾರು ಮಾಡೋಕ್ಕೆ ರೆಡಿ ಇಲ್ಲ. ರೆಡಿ ಹಳ್ಳೆಣ್ಣೆನೇ ತಗೊಂಡು ಹಚ್ಕೊಂತೀವಿ. ಆದರೂ ಕೂಡ ಮನೇಲಿ ಮಾಡಿದ ಎಣ್ಣೆನೇ ಒಂಥರ ಡಿಫ್ರೆಂಟು. ತೊಗೊಂಡಿದ್ದವ್ರು ಹೇಗೆ ಬೇಯಿಸ್ತಾರೋ ಗೊತ್ತಿಲ್ಲ. ಒಬ್ಬೊಬ್ರು ಈ ರೀತಿ ಕುಸ್ವಿ ಎಲ್ಲ ಹಾಕಲ್ಲ, ಹುರ್ದು ಮಾಡ್ತಾರೆ.
ಹುರ್ದು ಹುರ್ದು ಮಾಡ್ತಾರೆ.
ಒಬ್ಬೊಬ್ರು ಹುರಿದು ಮಾಡ್ತಾರೆ, ಇಲ್ಲ ಒಬ್ಬೊಬ್ರು ಬೇಯಿಸೋದು ಇಲ್ಲ, ಹುರಿಯೋದು ಇಲ್ಲ, ಹಾಗೆ ಡೈರೆಕ್ಟ್ ಬೇಯಿಸ್ಬಿಡ್ತಾರೆ, ಹಳ್ಳೆಣ್ಣೆನೇ ಮಾಡ್ತಾರೆ.
ಈಗ ಹಸಿ ಎಣ್ಣೆನೇ ತೆಗಿತಾರೆ.
ಅದೆಲ್ಲ ಸರಿ ಹೋಗಲ್ಲ. ಆ ಥರ ಎಲ್ಲ ಮಾಡಿದ ಎಣ್ಣೆ ಅಷ್ಟು ತಂಪು ಅನ್ಸಲ್ಲ ತಲೆಗೆ. ಅಂದರೆ ಹುರಿಯೋದು ಅಂದರೆ ಡೈರೆಕ್ಟ್ ಆಗಿ ಬೇಯಿಸೋದು ಅದೆಲ್ಲ. ಈ ರೀತಿಯಾಗಿ ಎಣ್ಣೆನ ಕುಸುಬಿ ಒಣಗಿಸಿ ಕುಟ್ಟಿ ಎಣ್ಣೆ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ, ತಲೆಗೆ ತಂಪು ಕೂಡ. ಅದರಿಂದ ಪ್ರೊಸೀಜರ್ ಇಲ್ಲಿವರೆಗೂ ಆಗಿದೆ. ಇಲ್ಲಿಂದ ಮುಂದಕ್ಕೆ ಇದನ್ನ ನಾವು ಕಲ್ಲಲ್ಲೆಲ್ಲ ಏನು ಅರಿತಾ ಇಲ್ಲ, ಇವಾಗೆಲ್ಲ ಮಿಷಿನ್ಗಳು ಬಂದಿದೆ.
ಸಾಯಂಕಾಲ ಇಲ್ಲಿಗೆ ಹಾಕೊಂಡು
ಇವಾಗ ಸಾಯಂಕಾಲ ಅದನ್ನ ಮಿಷಿನಿಗೆ ತಗೊಂಡೋಗಿ ಕುಟ್ಕೊಂಬಂದು ಇನ್ನು ಬೆಳಗಿನ ಜಾವ ಉರಿ ಇಕ್ಕಿದ್ರೆ ಒಂದು 3 ಅವರ್ಗೆಲ್ಲ ಎಣ್ಣೆ ಬರುತ್ತೆ. ಅದಕ್ಕೆ ಏನೇನೆಲ್ಲ ಹಾಕಿ ಯಾವ್ಯಾವ ರೀತಿ ಹರಳೆಣ್ಣೆ ತೆಗಿತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಯಾರಾದರೂ ಎಣ್ಣೆ ತಕ್ಕೊಬೇಕು, ಅರಳಿದೆ ಅರಳು ಬೇಯಿಸ್ಬೇಕು ಅಂತ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಬಿಸಿಲಲ್ಲಿ ಜಾಸ್ತಿ ಹೊತ್ತು ಕೂರಕ್ಕಾಗ್ತಿಲ್ಲ. ಬನ್ನಿ ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನಂತ ನೋಡೋಣ. ಇದು ಎಷ್ಟು ಬಿಂದಿಗೆ ನೀರು ಹಿಡಿತೈತೆ?
ಅಷ್ಟೇ. ಅಂದಾಜು ಒಂದು 20 ಬಿಂದಿಗೆ ಮೇಲೆ ಹಿಡಿಬೋದು, 20 ಬಿಂದಿಗೆ ಮೇಲೆ ಹಿಡಿಬೋದು.
ಒಂದು ಹಾಂ ಅಷ್ಟೊಂಥರ ಹಿಡಿತೈತಾ?
ಹ್ಞೂ, ದೊಡ್ಡದಾಗೈತಿ. ಅವತ್ತು 7 ಬಿಂದಿಗೆ ಒಯ್ದಿದ್ದೆ, ಅಳ್ಳು ಇಷ್ಟು ಬಂದಿತ್ತು ಅಷ್ಟೇ.
ಹೌದಾ? ಹಾಂ
7 ಬಿಂದಿಗೆ
ತೆಗಿ.
ಹ್ಞೂ, ಅಳ್ಳು ಸೇರಿಸಿ
ಬೇಯ್ಸಾಕೆ ಅಳ್ಳು ಸೇರಿಸಿ 50
ತೆಗಿ.
ಇಡೀ
ಸೇರು ಹಿಡಿಬೋದು, ಜಾಸ್ತಿನೇ ಹಿಡಿಬೋದಪ್ಪ.
ನೋಡಿ, ಇನ್ನು ನೀರೆಲ್ಲ ಹಾಕಿಲ್ಲ.
30 ಬಿಂದಿಗೆ,
ಅಂದರೆ ನೀರು ಅಳತೆ ಬಂದು 10 ಸೇರು,
10 ಸೇರಿಗೆ ಒಂದು ಸೇರು ಬಿಂದಿಗೆ, 10 ಸೇರಿಗೆ ಒಂದು ಬಿಂದಿಗೆ.
10 ಸೇರು ಅಳ್ಳಿಗೆ ಒಂದು ಬಿಂದಿಗೆ ನೀರು ಆ ಅಳತೆಲಿ. ಈಗ 50 ಸೇರು ಅಳ್ಳಿದೆ ಅಂತೆ, 50 ಸೇರಿಗೆ 5 ಬಿಂದಿಗೆ ನೀರು ಹಾಕಬೇಕು.
5 ಬಿಂದಿಗೆ ಒಯ್ದು ನಾನು ಲಾಸ್ಟ್ ಒಂದು ಬಿಂದಿಗೆ ನೋಡ್ಕೊಂಡು ಹಾಕ್ತೀನಿ.
ಲಾಸ್ಟಿಗೆ ಬೇಕು ಅಂತ ಅಂದರೆ 5 ಬಿಂದಿಗೆ, 10 ಸೇರಿಗೆ 1 ಬಿಂದಿಗೆ ಮೊದಲು ಅಳತೆ. ಆವಾಗ ಬೆಳಕಿರಲ್ಲ, ಉರಿ ಇಡಬೇಕಾದ್ರೆ ಬೆಳಗಿನ ಜಾವದಲ್ಲಿ ಇಡ್ತಾರೆ ಅಂತ ನಾನು ಮೊದಲೇ ವಿಡಿಯೋನ ತೋರಿಸ್ತಾ ಇದ್ದೀನಿ. ಎಲ್ಲ ರೆಡಿಯಾಗಿದೆ ಸೌದೆ ಎಲ್ಲವ. ಇನ್ನು ಅದನ್ನು ಮಿಲ್ಗೆ ಹಾಕಿಸ್ಕೊಂಬಂದು ಉರಿ ಇಟ್ಟು ಎಣ್ಣೆ ತೆಗಿಯೋದೆ. ಬನ್ನಿ ನೋಡೋಣ ಮುಂದೆ ಎಣ್ಣೆ ಯಾವ ರೀತಿ ಬರುತ್ತೆ, ಅದ್ರ ಉಪಯೋಗ ಏನು, ಅದು ಯಾವ ರೀತಿ ಏನೇನೆಲ್ಲ ಹಾಕಿ ಎಣ್ಣೆ ತೆಗಿತೀವಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಈ ಸದ್ಯಕ್ಕೆ ಇಲ್ಲಿಗೆ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಹಂಗೆ ಐತೆ.
ಆಳ ಬಡ್ಡೆಲೆ ಇಕ್ಕಿದ್ದೀನಿ, ಇದ್ರ ಬಡ್ಡೆಲೆ ನೀರು ಹೋಗತಕ್ಕ ಒಂದೆರಡು ಬಿಂದಿಗೆ ಉಯ್ಬೇಕು.
ಬೇರೆ ಎಲ್ಲಿರೋದು?
ಆಗ ಅಲ್ಲಿ ಅದು ಬಡ್ಡೆಲೆ ಐತೆ ನೋಡು.
ಅಲ್ಲಿ.
ಹ್ಞೂ, ಒಂದೆರಡು ಬಿಂದಿಗೆ.
ಹ್ಞೂ, ಅಲ್ಲೇ ಐತೆ. ಆದ್ರೂ ಬಾಡ್ಕೊಂಡು ಹೋದಂಗೆ ಆಯ್ತು. ಇದಾ?
ಹ್ಞೂ, ಅದು ಒಂದೇ ಇರೋದು.
ಹೌದಾ?
ಹ್ಞೂ, ಬುರಿ ಅಲ್ಲಿಗೆ.
ಕೈಲೇ ಬರುತ್ತಾ?
ಫಾರಮ್ ಅನ್ಸುತ್ತಲ್ವ?
ಹ್ಞೂ, ಏ ತೊಂಟಾದಂಗೆ ಆತಪ್ಪ, ಇನ್ನೊಂದು ಎರಡು ಬಲಿಬೇಕಾಯ್ತು.
ಹ್ಞೂ, ಬಲ್ಸು ನೋಡೋಳು.
ಹೊಟ್ಟೆ ಕಿತ್ಲು ಇಷ್ಟು ದಪ್ಪ ಹಾಕವೇ ಏನೋ ರೇಷನ್ ಆಗ್ಬಿಡ್ತೈತಿ.
ತೊಟ್ಟಿಲ್ ಜಾಕ್ಟೆ ಜಾಕ್ಟೆ ಅಂತಾರಲ್ಲ. ಹ್ಞೂ, ಹಿಂಗ್ ರೌಂಡುಗೆ ಇಷ್ಟಪ್ಪ ಹಾಕವಲ್ಲ, ಯಾಕೆ ಸಣ್ಣಗಾಗ್ಯಾವ ತಾನೆಯ?
ಅದು ಯಾಕೆ ಈ ಸತಿ ದಪ್ಪ ಆಗಲಿಲ್ಲ? ಹ್ಞೂ, ಅದು ಹಿಂಗೆ ಕುಂತ್ಕೊಂಬಿಟ್ರೆ ಇದು ಕುತ್ಕೊಂಡ ಕುತ್ಕೊಂಡ್ರೆ.
ನಿಮ್ಮನ್ಗೆ ಆಗುತ್ತಾ ಸೀಕೆ ಕಾರ್ಕೆ ಎಲ್ಲ ಮಾಡೋ?
ನಾವು ಒಂದೇ ಮಾಡೋದು.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇಲ್ಲಿವರೆಗೂ ನೋಡಿದ್ದು ನೀವು. ನಿನ್ನೆ ನಾನು ಅತ್ತೆಯರ ಮನೆ ಹತ್ರ ಹೋಗಿ ಹಳ್ಳನ್ನ ಅವರು ತಗೊಂಡೋಗೋದಕ್ಕೂ ಮುಂಚೆ ನಾನು ಏನೇನೆಲ್ಲ ಪ್ರೋಸೆಸ್ ನಡೀತು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೆ. ಅಂದರೆ ಇವತ್ತು ಬೆಳಗ್ಗೆ ನೋಡಿ 5:45 ಆಗಿದೆ. ಇದು ವಿಡಿಯೋನ ಮತ್ತೆ ಎಣ್ಣೆ ಬೇಯಿಸ್ತಾ ಇರೋದು. ನಮ್ಮ ಮನೆ ಬೋರ್ ಬಂದಿದ್ದ ಸಹ ರಾತ್ರಿ ಎಲ್ಲ ಬೋರ್ ಹತ್ರ ಇದ್ದೆ. ರಾತ್ರಿ ಊಟ ತೊಗೊಂಡೋದಳು. ಇವಾಗ 5:30ಗೆ ಬಂದು ಬಾಗಿಲು ಸಸಿ ಇವಾಗ 5:45 ಅತ್ತೆಯರ ಮನೆ ಹತ್ರ ಹೋಗ್ತಾ ಇದ್ದೀನಿ. ಯಾಕೆಂತಂದರೆ ಅಲ್ಲಿ ಎಣ್ಣೆನ ಬೇಯೋದಿಕ್ಕೆ ಇಟ್ಟಿದ್ದೆ. ಮತ್ತೆ ವಿಡಿಯೋ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಫುಲ್ ನಿದ್ದೆ ಇಲ್ಲ. ತೋಟದ ಹತ್ರದಿಂದ ಇವಾಗ ಬಂದು ಈಗ ತಾನೇ ಫ್ರೆಶ್ ಆಗಿ ಮುಖ ತೊಳೆದು ಬಾಗಿಲು ಆರಿಸಿ ಹೊರಡ್ತಾ ಬನ್ನಿ. ಮತ್ತೆ ಏನೇನಿಲ್ಲ ಅಂದರೆ ಎಣ್ಣೆ ತೆಗಿಯೋದಕ್ಕೆ ಅದು ಹಚ್ಚಿ ಎಷ್ಟೊತ್ತಾಗಿದೆ, ಇನ್ನು ಎಷ್ಟೊತ್ತಿಗೆ ಎಣ್ಣೆ ಬರುತ್ತೆ, ಯಾವ ರೀತಿ ಬರುತ್ತೆ ಅದನ್ನೆಲ್ಲ ನಾನು ನಮ್ಮ ಅತ್ತೆಯವ್ರ ಮನೆ ಹೋಗಿ ಶೇರ್ ಮಾಡ್ತೀನಿ.
ಕೆಲವು ಜನ ಅಂದ್ಕೊಬೋದು ಸುಲಭ ವಿಡಿಯೋ ಮಾಡತ್ತೆ ಅಂತ. ಖಂಡಿತವಾಗ್ಲೂ ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ಯೂಟ್ಯೂಬರ್ಗಳಿಗೆ ಮಾತ್ರ. ಯಾಕೆಂತಂದರೆ ನೋಡಿ, ಇವಾಗ ನಿಮಗೆ ಅಂದರೆ ಹರಳೆಣ್ಣೆ ಯಾವ ರೀತಿ ರೆಡಿ ಮಾಡ್ತೀವಿ ಅನ್ನೋದು ಮಾಡ್ಕೊಳ್ಳೇಬೇಕು ಅಂತ ರಾತ್ರಿ ಎಲ್ಲ ನಿದ್ದೆ ಕೂಡ ಇವಾಗ ನಾನು ಮತ್ತೆ ಮತ್ತೆ ಯಾಕೆಂದರೆ ವಿಡಿಯೋ ಇರಬೇಕು ಅಂದರೆ ಕಷ್ಟಲೇಬೇಕು. ಒಳ್ಳೆ ವಿಡಿಯೋ ಮಾಡ್ತೀವಿ ಅಂದರೆ ಕಷ್ಟಪಟ್ಟರೆ ಕಷ್ಟಪಡಲ್ಲ ಎಲ್ಲ ಕೆಲಸದ ರೀತಿ ಕೆಲಸ ಮಾಡ್ತೀವಿ ಅಂತ ಅಂದರೆ ಅದು ಎಸಾಗು ಒಂದಾದ್ರೂ ಕೂಡ ಅಷ್ಟೇ, ಕಷ್ಟ ಬಿದ್ದರೆ ಅದಕ್ಕೆ ಪ್ರತಿಫಲ ಸಿಗೋದು. ಬನ್ನಿ ಇವಾಗ ಹೊಟ್ಟು ನಾವಾಗ ನಮ್ಮ ಅತ್ತೆ ಮನೆ ಹತ್ರ ಹೋಗೋಣ, ಅಲ್ಲೇನೇನಿದೆ ಅಂತ ನೋಡೋಣ. ನೋಡಿ, ನಾನೇ ಲೇಟು ಅಂತ ಬಂದರೆ ನಮ್ಮ ಅತ್ತೆಯವರು ಇವತ್ತು ಎದ್ದಿರೋದೇ ಲೇಟು. ಏನು ನನಗೆ ಅಷ್ಟು ನೀನು ನಾನು 5:30ಗೆ ತೋಟದಿಂದ ನನ್ನ ಅರ್ಜೆಂಟ್ಗೆ ಹೋದ್ನಲ್ಲ ನೋಡಿ, ಎದ್ದಿಲ್ಲ ನಾನು ಇಷ್ಟೊತ್ತಿಗೆ. ಆಲ್ರೆಡಿ ಉರಿ ಅಕ್ಕಿ ಅಲ್ಲೇ ಎಣ್ಣೆ ಬತ್ತೈತೆ ಅಂತ.
ಅದು ಯಾವಾಗ ಎಷ್ಟೈತೆ ನಾನು ಇವಾಗ ಗಾನನೇ ಮರ್ತಿದ್ದೀನಿ.
ಅದೇ ಇದೇನು ಉರಿ ಎಲ್ಲ ಕಾಣ್ತಾ ಇಲ್ವಲ್ಲ, ಏನಲ್ಲೇ ಬೇಸಿ ಇಕ್ಕಿ ಬಿಡ್ತಾ ಅಂತ ನನಗೆ ಟೆನ್ಷನ್ ಆಯಿತು. ನೋಡಿ, ನಾನು ಅಷ್ಟು ಬೇಗ ಬೇಗ ಬಂದರೂ ಕೂಡ ಇನ್ನೂ ಉರಿ ಇಟ್ಟಿಲ್ಲ. ಇವಾಗ ತಾನೇ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ ಯಾವ ಅಳತೆಯಲ್ಲಿ ನೀರು ಹಾಕಿ ಯಾವ ಅಳತೆಯಲ್ಲಿ ಹಳ್ಳಾಕಿ ಹಳ್ಳೆಣ್ಣೆ ತೆಗೆದ್ವಿ ಅಂತ ನೋಡೋಣ. ನೋಡಿ, ಇವಾಗ ನಾನು ಬಂದು ಎಬ್ರಿಸಿದ ಮೇಲೆ ಪೂಜೆ ನಡೀತಾ ಐತೆ. ನಾವು ಯಾವುದೇ ಪೂಜೆ ಒಲೆ ಪೂಜೆ ಮಾಡಬೇಕು ಅಂದರೆ, ಒಲೆಯಲ್ಲಿ ಈ ಥರ ಅಡುಗೆ ಮಾಡಬೇಕು ಅಂದರೆ ಪೂಜೆ ಮಾಡ್ದಲೇ ಇರೋದೇ ಇಲ್ಲ. ವಿಘ್ನೇಶ್ವರನ ಲೈಟ್ ಪೂಜೆ ಮಾಡೈತೆ. ಹ್ಞೂ ಇಡತ್ತೆ, ಶುರು ಮಾಡಿ ನೀರು ಈಗ ಅಲ್ಲಿಗೆ 50 ಸೇರು ಆಗಿರೋದ್ರಿಂದ ಆ ಬಿಂದಿಗೆಯಲ್ಲಿ 5 ಬಿಂದಿಗೆ. ಈಗ ಸದ್ಯಕ್ಕೆ ಒಂದು ಇದೊಂದು ಆಲ್ರೆಡಿ ಉಯ್ದೈತೆ, 2 ಆಗೈತೆ. ಇನ್ನು 3ನ್ನ ತಗೊಂಬಂದು ಉಯ್ತೀವಿ. ಟೈಮ್ ಆಗಿರೋದ್ರಿಂದ ಫಾಸ್ಟಾಗಿ ವಿಡಿಯೋ ಹಿಡಿತೀನಿ. ಏನಾದರೂ ಮಿಸ್ ಆದರೆ ಅಂದರೆ ಪ್ರೋಸೆಸ್ ಏನು ಮಿಸ್ ಮಾಡಲ್ಲ, ಆದರೆ ಬಾಯಲ್ಲೇ ಹೇಳ್ತಾ ಇರ್ತೀನಿ. ವಿಡಿಯೋ ಮಿಸ್ ಮಾಡಿದ್ರೆ ಸಾರಿ ಕೇಳ್ತೀನಿ. ಈಗ ಬನ್ನಿ, ಇವಾಗ ಉರಿ ಇಡೋಣ. ಆದರೆ ಟೈಮ್ ಒಂದು 11 ಗಂಟೆ ಬೇಕೇನೋ ಕಾಣತಿ.
ಹ್ಞೂ ಹ್ಞೂ 3 ಅವರಿಗೆ ಬರುತ್ತೆ ಒಟ್ಟಿನಲ್ಲಿ ಚೆನ್ನಾಗಿ ಹುಡುಗಿ ಇದು ಮಾಡಿ.
ಹಾಂ ಹ್ಞೂ, ಈಗ 7 ಗಂಟೆ ಆಗುತ್ತೆ ನೀನು ಇಕ್ಕದ್ರೊಳಗೆ. 8, 9, 10, 11
ಇದಕ್ಕೆ ಹೆಂಗೋ ಅಲೆ ಮುಕ್ಕಾಲು ಭಾಗ ಬೆಂದೋಗಿರೋದು.
ಬೆಂದೋಗಿರೋದು. ನೀರೆಣ್ಣೆ ತೆಗೆಯೋದ್ರೊಳಗೆ ಮಧ್ಯಾಹ್ನ.
ಬೆಂಕಿ ಪಟ್ಟಣ
ಬೆಂಕಿಪಟ್ಟಣ ತಂದಿಲ್ವಾ?
ತೊಳೆದು ಕಿಕ್ಕೊಂಡು ಹೋದ್ನೇನು.
ತರನಾ?
ಹೂವು ಇದ್ರ ಮೇಲೆ ಇರ್ಬೇಕು ಸಾಂಪು.
ಮಿಲ್ಗೆ ಹಾಕಿರ? ಮಿಲ್ಗೆ ಹಾಕ್ಬೇಕಾದ್ರೆ ಏನಾರ ಏನೇನು ಹಾಕಿದ್ದಿ?
ಏನು ಹಾಕಿಲ್ಲ, ಹಂಗೆ ಹಾಕ್ಸ್ಕೊಂಬಂದಿದ್ದೀನಿ.
ಈಗ ಹಾಕಿಲ್ವ ಅಲ್ಲಿ?
ಹಾಂ ಹಾಂ, ಬರೇ ಇದನ್ನೇ ಹಾಕ್ಸ್ಕೊಂಬಂದಿರೋದು.
ಹೌದಾ?
ಈಗ ಸೀಗೆಕಾಯಿ ಇದು ಎಲ್ಲ ಎಲ್ಲ ಇಲ್ಲ.
ಅದೇ ಅಂಗಡಿ ಹೂವು ಎಲ್ಲ ಇಲ್ಲೇ ಹಾಕ್ತಾ. ಸರಿ ಬಿಡು ಮತ್ತೆ ಮಿಲ್ ಅಷ್ಟೇ.
ಬಿಂದಿಗೆ
ಏನು ಕ್ವಾ ಹಿಂಗೆ ಹಿಡ್ಕ, ನಾನು ಸುರಿತೀನಿ, ನಾನೇ ಸುರಿತೀನಿ ಕೊಳತೆ.
ಕೀಳಕ್ಕೆ ಹಿಂಗೆ ಬರ್ಬೇಕಲ್ಲಮ್ಮ.
ಏನೋ ಮಾಡ್ತೀನಿ ಬಾ ನಾನು. ಹಂಗೆ ಹಿಡ್ಕೊಂಡೈತಾ
ಹ್ಞೂ ಹಿಡ್ಕ. ಈಗ ನನ್ನ ಇದಾಗೈತಲ್ಲ ನ್ಯಾರ್ಗೆ
ಸಿಡಿಯಲ್ವ?
ಬೀಳಲ್ಲ ಹಂಗೆ ಸಿಡಿತೈತಿ. ಏ ಬಿತ್ತು ಬಿತ್ತು ಬಿತ್ತು, ಮಣ್ಣು ಬಿದ್ದತು. ಹಾಂ, ಇಕ್ಕಲ್ ತೊಳೆದು ಏನು ಬಿಸಿನೀರು ಹಾಕಿ.
ಇನ್ನು ಎರಡೇ ಬಿನ್ಗೆ ನೀರು ಇದ್ದಿರೋದು ಮಿಸ್ ಮಾಡ್ಕೊಂಡು ಇನ್ನು 3 ಬಿನ್ಗೆ ಒಯ್ಬೇಕು.
ಹ್ಞೂ
ಯಪ್ಪ, ಇದೇ ಪಾಟು ಅಳ್ ನೆಗ್ಗದ ಅವಾಗ.
ಗುಂಡದು ಇದು ತೆಗಿಯೋದೊಂದು ಖುಷಿದ್ದ ದುಡ್ಡು ಜಾಸ್ತಿ ಅಂತೆ ಮಿಷಿನ್ನು.
ಹಾಂ,
ಅವನ ಗುರುಗಂಗ ಅಂದ್ ನಾನು.
ಹಿಂಗೆ ಹಿಂಗೆ ತೆಗಿತಾರಂತ.
ಹ್ಞೂ, ಅಣ್ಣಂಗೆಯ ಕೊಬ್ಬರಿ ಎಣ್ಣೆ
ಕುಶ್ಬಿ ಹಳ್ಳಲ್ಲೇ. ಓ, ನೀವು ಕುಶ್ಬಿದ್ದು ಅಳ್ಕೊಟ್ರೆ ಡೈರೆಕ್ಟ್ ಎಣ್ಣೆ ತೆಗಿಯೋದು.
ಕೊಬ್ಬರಿ ಎಣ್ಣೆ ತೆಗ್ದಂಗೆ ತೆಗಿತಾರಂತೆ ಎಲ್ಲೆಲ್ಲವ.
ಹಾಂ
ಇಲ್ಲಿ ಗುರು ಮಿಷಿನ್ನು ದುಡ್ಡು ಜಾಸ್ತಿ ಕಣ್ರಿ, ಎಲ್ಲ ಹಾಕ್ಕೊಂಡು ನೋಡು
ಹಾಂ ಹ್ಞೂ, ಆ ಥರ ಬರಬೇಕು ಅಂದರೆ ದುಡ್ಡು ಜಾಸ್ತಿನೇ ಮತ್ತೆ.
ಸುಮ್ಮನೆ. ಹ್ಞೂ, ಹಸೆ ಹಾಕಿ ಕೊಡ್ತಾರಂತೆ.
ಹಾಂ, ಅದು ನಿಮ್ಮ ಅದು ಚೆನ್ನಾಗಿರಲ್ಲ ಎಣ್ಣೆ ಅಂತೀವಲ್ಲ.
ಹ್ಞೂ, ಅದೇ ಕೊಬ್ಬರಿ ಇದಕ್ಕೆ ಹಾಕಾನಲ್ಲ ಅದಕ್ಕೆ.
ಹ್ಞೂ, ಆಮೇಲೆ ಎಣ್ಣೆ ಕಾಸು ಕೇಳ್ರಿ ಅಂತ.
ಹಾಂ, ಅದು ಬರೋಲ್ಲ, ನಮ್ಗಾಗಲ್ಲ.
ಏ, ಅದೊಂದು ಇದ್ರೀಗ 5 ಆಗುತ್ತೆ.
ಹ್ಞೂ,
ಸಾಕಾ? ಸಾಕು ಹೇಳು, ಆ ಲೆಕ್ಕದ ಪ್ರಕಾರ 5.
ನೋಡೋಣ. ಒತ್ತುತ್ತೆ ಬಿರಿನ್ ಹೇಳು ಬೇಕು ದೇವಕ್ಕೆ.
ಸಣ್ಣ ಚಿಟ್ಟಳು ಮಾತ್ರ.
ಅವು ಅವೇ ಅವು ಅವು ನಂಗೆ ಅಂದ ಇನ್ನೊಂಚೂರು ನುಣ್ಗಾಕನ ಅಂದ, ತೀರಾ ನುಣ್ಗಾಕಿ ನಾಮ ಆಕೈತಿ ಅವು ಹ್ಞೂ ನಾಮ
ಹ್ಞೂ ಹ್ಞೂ, ಸ್ವಲ್ಪ ದಪ್ಪ ದಪ್ಪಗೆ ಇರ್ಬೇಕಾ? ಅದಕ್ಕೆ ಸಣ್ಣವು ಮಿಷಿನಿಗೆ ಸಿಗದಂಥವು.
ಸಿಗ್ದಾವ ಅವು ಚಿಟ್ಟಾಳು ಇಟ್ಟಿಟೇ ಇದ್ವು ಒಂದೊಂದು ಒಂದು 3 ಸೇರು.
ಅದೇನೇನು ಹಾಕೋದು? ಅದೇ ಅವಾಗ ಹಾಕೋದು.
ಹಾಕನ ಹೇಳಿ ಬೇಕಂತ ತಾಂಬತ್ತೀನಿ ತಗೊಂಡು ಸೊಪ್ಪು ಎಲ್ಲ.
ವಾ,
ಬಂದರೆ ತಗೊಂಡೆ ಮಿಕ್ಸಿಗೆ ಹಾಕ್ಕೊಂಡು ಹೂವು ಒಂದು ರೌಂಡ್ ಆಡಿಸ್ಕೊಂಬರ್ಬೇಕು.
ಇವು ಮಿಕ್ಸಿಗೆ ಹಾಕ್ಬೇಕಾ? ಹ್ಞೂ, ನೋಡ್ಬಾ ಬೇಕಂತ.
ಆದ್ವಾ ಆದ್ವಾ
ಹ್ಞೂ, ಹಾಗೆ ನೋಡ್ಬಾ. ಅಲ್ಲಿ
ಅಂತ ಅಂದ್ರಿ ಇಷ್ಟೊತ್ತು ಹೋಗಿ 6 ಗಂಟೆಗೆ ಕೋಲ್ಕು.
ಕೈ ಆಡ್ತಲೇ ಇರ್ಬೇಕಾ?
ಹ್ಞೂ, ಇದು ಒತ್ತತ್ತೆ ಎಲ್ಲ ಕುದಿಯತ್ತ ತಕನ ಬಿಡಂಗೆ ಎಲ್ಲ.
ಹ್ಞೂ, ಮೇಯ್ನ್ ಕೈ ಆಡೋದೇ ಇರೋದು.
ಹ್ಞೂ, ಇರೋದೇ
ಅದೇ ಅಳ್ದಡ್ಲಿ ಕೂತಂಗೆ ಅಂತ ಮೊದಲೇ ಗಾದಿ.
ಒತ್ತಿ ಬಿಟ್ರೆ ಮುಗ್ದೋತು. ಆಗಲೇ ಯಾಕೆ ಇದನ್ನ ಹಚ್ಚುವಾಗ ಇದು ಉಯ್ಯೋದ್ರ ಅಲ್ಲೇ ಕೂತು ತಲೆ
ಒಂದು 2 ನಿಮಿಷ ಕೈ ಆಡ್ದು ಕಲೆ ಕೂತಿತ್ತ. ಇದು ಮೇಯ್ನ್ ಇದ್ರಾಗೆ ಕೈ ಆಡ್ತಲೇ ಇರಬೇಕು. ಕುದಿಯತ್ತ ತಕ್ಕನ ಮಾತ್ರನಾ?
ಆಮೇಲೂ ತಿರುಗಬೇಕು ಒಟ್ನ್ಯಾಗ. ಆಮ್ಯಾಗ ಒಂದು ಸ್ವಲ್ಪ ಬಿಡ್ಬೋದು ಮಳ್ಳತ್ತಲ್ಲ, ಅವಾಗ ಒಂದು ಸ್ವಲ್ಪ 5 ನಿಮಿಷಕ್ಕೆ ಹಿಂಗೆ 10 ನಿಮಿಷ.
ಹ್ಞೂ, ಈಗ ಮಾತ್ರ ತಿರುತ್ತಲೇ ಇರಬೇಕು.
ಹ್ಞೂ, ಎಣ್ಣೆ ಬಂದಾಗ ಕೈ ಆಡ್ತಲೇ ಇರ್ಬೇಕು ಅದು ತಲೆ ಹೊಡೆದಾಗ.
ಹ್ಞೂ, ಎಣ್ಣೆ ಬಂದಾಗ್ಲೂ ಒಟ್ನಾಗ ಮೇಯ್ನ್ ಕೈ ಆಡೋದೇ.
ಆ ತಂಗಡಿ ಸೊಪ್ಪು ಇಕ್ಕಿದ್ದೀನಿ ಇದ್ರ ಮೇಲೆ, ಅದು ಕುಟ್ಟಿರೋದು ಮತ್ತೆ ಹೇಳೋದಾಗಲೇ ಅದನ್ನ ತಾಂಬ ಹಾಕೋಣ.
ತಂಗಡಿ ಸೊಪ್ಪ. ಹಾಂ, ಕುಟ್ಟಿರೋದೇ ಇಕ್ಕಿದೆಯಾ?
ಅದು ಇದು ಅರ್ಶಿನನೂ ಸೀಗೆಕಾಯಿ. ಆಮೇಲೆ ಅಂಗಡಿ ಕುಡಿ ಇಲ್ಲೇ ಐತಿ, ಆ ಕುಟ್ಟಿ ಅವಳು ಕೊಡ್ತಾಳೆ, ಹೋಗಿ ಕೊಡು.
ಸೀಗೆಕಾಯಿ ಎಲ್ಲೈತೆ? ಈಗಲೇ ಇಸ್ಕೊಂಬರೋಣ.
ಹ್ಞೂ, ಹಾಕೊಂಡು ಹೋಗಿ ಒಳಗೆ ಬಿಟ್ಕೊಳ್ಳಿ.
ಹ್ಞೂ
ಅವಾಗೆಲ್ಲ ನೆಗ್ಗಿ ತೊಳ್ದಲ್ವ ನಮಗೆ ಬಿಡ್ತದ ಕಲ್ಲ.
ಹ್ಞೂ, ಕಲ್ಲು ಮೇಲೆ ನೆಗ್ಗಿವು.
ಹ್ಞೂ,
ಈಗ ಹಂಗೆ ಕುಟ್ಟಿಕ್ಕಿದೆಯಾ, ಹಂಗೆ ತಂದು ಹಾಕೋದು.
ಅವು ಮಿಲ್ಲಿ ಸಿಕ್ಕಲ್ಲ ಅಂತ ಹೇಳಿ ಅಂಗಡಿ ಸ್ವಲ್ಪ ಹಂಗೆ ಹಾಕೊಂಡು ಹೋಗ್ಬೇಕಂತ ಬಿಡ್ಕಂತೈತೆ ರಸ.
ಹ್ಞೂ ಹ್ಞೂ, ತತ್ತೀನಿ ತಡಿ. ಅದು ಕುಟ್ಟಿಕ್ಕಿರೋದ ಅದೇನೋ ಸೀಗೆಕಾಯಿ ಅರಿಶಿನ ಅಂತ ಕೊಡವ.
ಇದು
ಆ ಹ್ಞೂ, ತಿಪ್ಪೂರಿಂದ ಬಂದು ಎಬ್ರಿಸಿರೋದು.
ಅಲ್ಲ, ಬ್ಯಾಗಿಗೆ ಯಾಕೆ ಇರ್ತೀನಿ?
ಹ್ಞೂ, ನಾನೇನೋ ಅಲ್ಲೇ ಎಣ್ಣೆ ಬಂದೋಯ್ತೇನೋ ಅಂತೀನಿ, ಎದ್ದೇ ಇಲ್ಲ.
ಇದು ಚೆನ್ನಾಗಿ ಬಂತ ನೀರು?
ಹ್ಞೂ, ಚೆನ್ನಾಗಿ ಬಂದೈತೆ. 2.5 ಇಂಚಿ.
ಹಾಂ, ಎಷ್ಟು ಆಯ್ತು?
ನಿಲ್ಸಿರೋದು 750ಕ್ಕೆ, ಬಿದ್ದಿದ್ದು 500 ಅಡಿಗೆ.
ಹಾಂ ಹಾಂ. ಹಾಂ.
ಉಮಿ ಉಮಿ, ಇದ್ರ ಮೇಲೆ ಇಲ್ಲಿಕ್ಕು ಅಲ್ಲಿಕ್ಕು ಶಿಲ್ಪ, ನಾನು ತಗೊಂಡೋಗ್ತೀನಿ. ಅಲ್ಲೇ ತಂಗಡಿ ಹೂವು ಐತಲ್ವಾ? ಹ್ಞೂ, ಅವೆರಡು ತಗೊಂಡೋಗ್ತೀನಿ, ಅಲ್ಲಿಡು. ಹ್ಞೂ, ಸೊಪ್ಪು ಸೊಪ್ಪು ಬಿಡು, ತಗೊಂಡೋಗ್ತೀನಿ.
ನೀರು ಸಿಗ್ತಾ.
ಈ ಅರಿಶಿನ ಕುಟ್ಟೆ ಐತಲ್ಲ, ಅದರೊಳಗೆ ಈ ತಂಗಡಿ ಸೊಪ್ಪನ್ನು ಹಾಕ್ಕೊಂಡು ಡೈರೆಕ್ಟ್ ಅದರೊಳಗೆ ಹಾಕುತ್ತೆ ಅಂತ.
ತಂಗಡಿ ಹೂವನ್ನು ಹಾಕೋದು ಮತ್ತು ತಂಗಡಿ ಎಲೆನೂ ಕೂಡ ಹಾಕ್ಬೋದು. ಇದನ್ನೆಲ್ಲ ನಾವು ಇವಾಗ ಕುಟ್ಟಿ ಅದರೊಳಗಡೆ ಅಂದರೆ ಎಲೆನೆಲ್ಲ ಹಾಗೆ ಹಾಕಿದ್ರು ಕೂಡ ರಸ ಬಿಟ್ಕೊಳುತ್ತೆ ಅಂತ ಮತ್ತೆ ಹಾಗೆ ಹಾಕಿದ್ರು. ಇನ್ನು ಸೀಗೆಕಾಯಿ ಮತ್ತು ಅರಿಶಿನ ಪೇಸ್ಟ್ ಹಂಗೆ ನುಣ್ಣಗೆ ಕುಟ್ಟಿ ಹಾಕಿದ್ವಿ.
ಫೋನ್ ಮಾಡಿತ್ತ ಹೆಂಗೋ ಅವಿಗೆ ಇನ್ನು ಇಷ್ಟೊತ್ತಿಗೆ ಅಂದ.
ಏ ಬಾ ಅಂತ ಹೇಳಿದ್ರು 4-5ಕ್ಕೆ.
ರಾತ್ರಿ ಹೇಳೈತಾ? ರಾತ್ರಿ ಹೇಳಿತ್ತಾ?
ಓ.
ಬಾ, ಇವಾಗ ನೀರು ತಗೊಂಬರೋಣ. ಇನ್ನು ಬರುತ್ತೆ ಬಾ.
ಬತ್ತೈತೆ, ಇವತ್ತೆಲ್ಲ ಇದೇ ಬದುಕಾವು.
ಗಂಟೆ ಆತಲ್ವೇನತ್ತೆ? ಜಾಸ್ತಿ ಆಯ್ತಾ?
ನೋಡು, ಟೈಮ್ ಎಷ್ಟಾಯ್ತು ಈಗ? ಟೈಮ್ ಎಷ್ಟಾಯ್ತಮ್ಮ?
ಈಗ 8 ಗಂಟೆ. ಹ್ಞೂ, ಒಂದು ಗಂಟೆಯಿಂದ ಇದೇ ಪ್ರೊಸೀಜರ್.
8 ಗಂಟೆ ಹೋಯ್ತಾ? 8 ಗಂಟೆಗೆ ಹೋಯ್ತಾ?
ಹ್ಞೂ, 8, ಒಂದು ಗಂಟೆಯಿಂದ ಇದೇ ತಾನೇ ಕೈ ಆಡ್ತಾ ಇರೋದು.
ಹ್ಞೂ ಹ್ಞೂ, ಬೇಕು ಬೇಕು ಬೇಕು.
ಇನ್ನೂ ಒಂದು ಗಂಟೆ ಬೇಕಾ ಅಲ್ವಾ? ಇನ್ನೂ ಎಣ್ಣೆ ಬರೋಕೆ ಇನ್ನೂ ಒಂದು ಗಂಟೆ ಬೇಕು.
ಈಗನ್ನ ನೊರೆ ಹಾಕಾಯ್ತು.
ಗಂಗಾ, ತಳ ಏನು ಹಿಡ್ದಿಲ್ವಾ?
ಹ್ಞೂ, ಇಲ್ಲ, ಇದ್ದೈತನಾ? ಕೈ ಬಿಡಿಸ್ಬೇಡ, ಚೆನ್ನಾಗಿ ಕೈ ಆಡ್ಸು.
ಈಗ ಗಮ್ ಅಂತ ಆಯ್ತಲ್ವಾ?
ನಾಳೆ ಗಮ್ಮ ಅಂತ.
ಹ್ಞೂ, ಇನ್ನೊಂದು ಅವರು.
ಹ್ಞೂ
ಇಲ್ಲ, ಅಲ್ಲೇ ತಳದ್.
ಹ್ಞೂ, ಹಿಂಗು ಬಿರಿಂ ಬತ್ತೈತೆ ಕಣಮ್ಮ 3 ಗಂಟೆಗೆಲ್ಲ.
ಹ್ಞೂ, 3, 2:30 3 ಗಂಟೆಗೆ ಬರುತ್ತೆ. ಸರಿ, ಕೈ ಆಡ್ತಾ ಇರಿ, ತಿಂಡಿ ಏನಾಯ್ತು ನೋಡ್ಕೊಂಬತ್ತೀನಿ.
ತಿಂಡಿ ಚೆನ್ನಾಗಿ ಉರಿತಾ ಐತಿ.
ಕಾಯಿ ಏನಾರ ತುರ್ಕೊಡ್ಬೇಕಾ ಸ್ವಲ್ಪ?
ಕಾಯಿ ತುರ್ಕಂತ ಬಿಟ್ಟು ಟೈಮ್ ಆಯ್ತು.
ಟೈಮ್ ಆಯ್ತಾ ಅವನಿಗೆ? ತುರಿತೀನಿ ಹೇಳಿ, ನನ್ ಗಂಗಮ್ಮ ಬಂತಲ್ಲ. ರುಬ್ಬಾಕಲ್ವಾ? ರುಬ್ಬಿ ರುಬ್ಬಿ.
ಇಲ್ಲ, ನಮ್ಮನೆ ಅಪ್ಪಾಜಿ ರುಬ್ಬಿರೆ ಇನ್ನೊಂಥರ ಆಗುತ್ತೆ ಅನ್ನತ್ತೆ.
ಹೌದಾ?
ನಮ್ಮ ಹಿಂಗೆ.
ನಿನ್ನ ಅಮ್ಮನಗಳಲ್ಲಿ ಇಡ್ಲಿ ದೋಸೆಗೆ, ನಮ್ಮ ಮನೇಲಿ ರೊಟ್ಟಿಗೂ ರುಬ್ಬಬೇಕು, ಇಡ್ಲಿ ದೋಸೆಗೆ ನಂಗೆ ಮಾಡಂಗೇ ಇಲ್ಲ.
ರುಬ್ತಿ ರುಬ್ಬಂಗಿರು, ರುಬ್ಬಂಗಿರು ನೀನು ಟೇಸ್ಟ್.
ದೋಸೆನೇ ಇಡ್ಲಿ ನಾವು. ಅಯ್ಯ ಬೇಡ, ಮಾಮನ್ ಇದು ತಾಣಂಗಿಲ್ಲ. ಇದು ದೋಸೆನೇ ಇಡ್ಲಿನೋ
ಇಡ್ಲಿ.
ತೆಗಿಬೋದಾ ಶಿಲ್ಪ?
ಹ್ಞೂ, ತೆಗಿ.
ಟೈಟ್ ಐತೆ.
ಇಲ್ಲ, ತೆಗಿ ಒಂಚೂರು ಬಗ್ಗೆ.
ಅಲ್ಲ, ತೆಗಿತೀನಿ, ಅದು ಕಿತ್ತು ಕಿತ್ತು.
ಬಟ್ಟೆ ಇಟ್ಕೊಂಡು ತೆಗಿ, ಅಲ್ಲ ಐತೆ ನೋಡೋದು.
ಅಪ್ಪು ತಡಿತಾ ತಗುಲಿಲ್ಲ,
ಹ್ಞೂ, ಅದೇ ಅದೇ.
ಕಾವು ಬೇರೆ ಬತ್ತಾಯ್ತಿ
ಹ್ಞೂ ಹ್ಞೂ ಈ ಕಡೆ ಸಿಂಕ್ತ ಕಡೆಗೆ ಈ ಕಡೆ ನೀರು ಬಿಟ್ಕೊಳಕ್ಕೆ ಸರಿಯಾಗುತ್ತೆ.
ಈಗ.
ಹ್ಞೂ
ಒಂದ್ರ ಮ್ಯಾಕ ಒಂದು ಕೂತ್ಕೊಂತವಲ್ವ ಇದ್ರಾಗೆ.
ಹ್ಞೂ ಕೆಳಗಡೆ ನೀರು ಬಿಡ್ಕ, ಚೆನ್ನಾಗಿ ಬರ್ತವೆ ತಣ್ಣೀರು ಸಿಂಕಲ್ಲಿ.
ಇದು ಹಿಂಗ
ಹ್ಞೂ, ಕೆಳಗಡೆ ಕೆಳಗಡೆ ಮಕ್ಕಿ.
ಉಲ್ಟಾ ಮಾರು.
ಉಲ್ಟಾ ಮಾಡು.
ಹಂಗೆ ಉಲ್ತಾವ ಉಲ್ತಾವ.
ಹ್ಞೂ
ಇದನ್ನು ತೆಗಿಬೋದು,
ಹ್ಞೂ ಅದೊಂದು ಕಿತ್ತೋಗ್ಬಿಟ್ಟಿದೆ, ಅದೊಂದು ಅಷ್ಟೇ ಹಂಗೆ ಬರೋದು, ಇನ್ಯಾವು ಬರಲ್ಲ. ಹಂಗೆ ಹಂಗೆ ಮಾಡಿ ಮಾಡಿ ಇಕ್ಕೆಲ್ಲ ಒಂದು.
ಇದು ಬರಲ್ಲಲ್ವಾ?
ಹ್ಞೂ, ಯಾವ್ಯಾವ ಬರಲ್ಲ ಇನ್ನು.
ಹಾಕ್ಯಬೇಕು.
ಇಲ್ಲ ಇಲ್ಲ, ತೆಗೆದು ಬಿಡ್ಬರ್ತವೆ. ಆಮೇಲೆ ಹಾಕೊಂಡ್ಬಿಡ್ತವೆ, ತಿನ್ನಕ್ಕೆ ಇದಾಗ್ತವೆ.
ಇಡ್ಲಿ ಮಾತ್ರ ಕಾಣಿಸ್ತಾ ಇದೆಯಾ ಯಶು?
ಹ್ಞೂ.
ಇಡ್ಲಿ ಇಡ್ಲಿ ಚೆನ್ನಾಗಿ ಮಲ್ಲಿಗೆ ಹೂವಂತೆ ಬಂದಿರುವ ಇಡ್ಲಿ ಅಂತ ಅಲ್ವಾ?
ಏಯ್ ಇನ್ನೊಂದು ಅರ್ಧ ಕಾಲು ಗಂಟೆ, ಅರ್ಧ ಗಂಟೆ.
ಹಾಂ, ಅರ್ಧ ಗಂಟೆ
ಹ್ಞೂ, ಎಲ್ಲ ಮ್ಯಾಕೆ ನಿಂತ್ಕೊಂಬ.
ತಿಂಡಿ ತಿಂತಾ ಇದ್ದೀವಿ. ಈಗ ಟೈಮ್ ಬಂದು 9:45, 10 ಗಂಟೆ ಆಗಿದೆ. ತಿಂಡಿ ಮುಗಿಸೋದ್ರೊಳಗೆ ಎಣ್ಣೆ ಬಂತು ಅಂತ ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ ಯಾವ ರೀತಿ ಎಣ್ಣೆ ಕುದೀತಾ ಇದೆ, ಎಣ್ಣೆ ಎಲ್ಲ ಒಡೆದಿದೆಯಾ ಅಂತ. ಆಲ್ಮೋಸ್ಟ್ ಈ ಎಣ್ಣೆ ಕಲಸೋ ಅಂದರೆ ಒಲೆ ಹಚ್ಚಿದಾಗ್ಲಿಂದ, ಅಂದರೆ ಒಲೆ ಉರಿ ಇಕ್ಕಿ ಅಳ್ಳನ್ನು ಬೇಯ್ಸೋಕೆ ಶುರು ಮಾಡಿದಾಗ್ಲಿಂದ ಒಂದು 2.5-3 ಅವರಂತೂ ಬೇಕು. ಕೈ ಬಿಡ್ಬೋದಾ? ಹಿಂಗೆ ಕೈ ಆಡೋದು ನಿಲ್ಲಿಸ್ಬೋದಾ? ಒಂಚೂರು ಎಣ್ಣೆ ಕಾಣುತ್ತೆ ನೋಡ್ತೀನಿ. ಕಾಣ್ತಾ ಆಯ್ತಾ? ಹಾಂ, ಈಗ ಈ ತಡಿ ತಡಿ ಹೊಗೆ ಜಾಸ್ತಿ. ಹಾಂ, ಈಗ ಒಂದು ನೋಡಿ ಎಣ್ಣೆ ಯಾವ ರೀತಿ ಬಿಟ್ಟಿದೆ ಅಂತ ಹೊಗೆ ಒಳಗೆ ಕಾಣಿಸ್ತಾ ಇಲ್ಲ. ಇನ್ನೊಂದು 20 ನಿಮಿಷ ಅಲ್ವಾ? ಇನ್ನೊಂದು 20 ನಿಮಿಷದೊಳಗೆ ಎಣ್ಣೆ ಬರುತ್ತೆ. ಇವಾಗ ಬಸಿಯೋದಕ್ಕೆ ಎಲ್ಲ ರೆಡಿ ಇದೆ. ರೆಡಿ ಮಾಡಿ ಇನ್ನೇನು ಬಸ್ದು ಬಿಡ್ತೀವಿ, ಅಷ್ಟರಲ್ಲಿ ತಿಂಡಿ ಮುಗಿಸ್ತೀವಿ. ಚೆನ್ನಾಗಿ ಕಾಣಿಸ್ತಾ ಇದೆ ಎಣ್ಣೆ. ಕೈ ಇಕ್ಕಿದ್ರೆ ಬೊಬ್ಬೆನೇ ಗ್ಯಾರಂಟಿ. ಎಲ್ಲ ಎಣ್ಣೆ ಬಂದಿದೆ. ಇನ್ನೊಂದು ಕಾಲು ಗಂಟೆ ಬಸಿಯೋದೇ ಎಣ್ಣೆ.
ಬಿದ್ರು ಬಿದ್ರು ಎಣ್ಣೆ ಬರಲಿ ಚೆನ್ನಾಗಿ ಮೇಲ್ಕೆಲ್ಲ ಅಂತ ಹೇಳಿ ಶಾಸ್ತ್ರ ಆಗ್ತಾವ ಮಾಡ್ತೀವಿ.
ಯಾಕೆ ಬಿದ್ರಿಕ್ಕದು? ಬಿದ್ರಿಕ್ಕಿರ್ ಬೇಗ ಬರುತ್ತಾ?
ಹ್ಞೂ, ಎಲ್ಲ ಮ್ಯಾಕೆಲ್ಲ ಮೇಲಕ್ಕೆ ಚೆನ್ನಾಗಿ ಬಂದ್ಬಿಡ್ತೈತಿ.
ಅದು ಎಣ್ಣೆ ಹೊಡೆದಾಗ್ಲೇ ಇಕ್ಬೇಕಾ? ಓ, ಒಳ್ಳೆ ಶಾಸ್ತ್ರ. ಅದೊಂದು ವರ್ಷ ವರ್ಷ ಇಕ್ಕಿ ಇಕ್ಕಿ ಎತ್ತಿಕ್ಕೆಂತೀಯ?
ಏಯ್ ಸಿಗ್ತಾವೆ, ಬೊಂಬ್ ಇರ್ತೈತಿ ಅದ ಅವ್ರ ಮಂತವ ಅವನ್ ತಂದದ್ದು ನಾನು ತಾಂಬಂದೆ ಇರ್ಲಿಲ್ವಲ್ಲ ಇಲ್ಲಿ ನಮ್ಮಂತವ ಎಲ್ಲ.
ಸುಟ್ಟೈತ್ ಮತ್ತು ಸುಟ್ಟಿತ್ತಲ್ಲ ಅದಕ್ಕೆ. ಹಾಂ, ಏನೋ ನನ್ನ ಶಾಸ್ತ್ರ ಏನೋ ಬಿದ್ದರೆ ತೋರಿಸ್ತಿದ್ದೆ ಆಗಲೇ.
ನೋಡಿ ಈಗ ಬಾ ನೋಡು ಹತ್ರಕ್ಕೆ. ಹ್ಞೂ ಹ್ಞೂ, ಇನ್ನು ಹೊಡೀಲಿ, ಇನ್ನೂ ಹೊಡೀಲಿ.
ಹ್ಞೂ ಹ್ಞೂ, ಕೈ ಆಡೋಣಂತ ಆದ್ರೆ ಈಗ ಬಿದ್ರಿಕ್ಕಿದ್ರಲ್ಲ ಬೇಗ ಬತ್ತೈತಿ.
ಕೈ ಆಡು, ಬಿಡ್ಬೇಡ, ಕೈ ಆಡು ಚೆನ್ನಾಗಿ ಬರಂಗೆ ಮೇಲ್ಕೆಲ್ಲ. ಹ್ಞೂ, ಎಲ್ಲ ಚೆನ್ನಾಗಿ ಒತ್ತಿಸ್ಬಿಡ ಒತ್ತಿಸ್ಬಿಡ.
ಅಯ್ಯೋ ಸುಮ್ಮನೆ.
ಬೇಡ ಆಮೇಲೆ ಬರ್ರಿ.
ಕಲರ್ ಬರುತ್ತೆ.
ಏ ಇಲ್ಲ, ಇಷ್ಟೇ ಹಾಕಿರೋದು. ಒಂದು ಫೋಟೋ ಅಷ್ಟೇ ಅವಾಗ ನೆಗ್ಗಿ
ಅರ್ಶಿನ ಕೂದಲು ಉದುರೋಗ್ತವೆ ಅಂತಾರೆ, ಯಾವ ರೀತಿ ಎಣ್ಣೆ ಹಾಕೋದು?
ಅಯ್ಯೋ ಪಾಪ, ಎಷ್ಟು ಅಷ್ಟು ಎಣ್ಣಿಗೆ ಯೋಟ್ ಹಾಕೈತೆ ಹೇಳು.
ತಂಪಿಗೆ
ಅದು ತಂಪು ತಂಗಡಿ ಹೂವು ಅದ್ರಾಗೆ ಇರೋ ಎಣ್ಣೆ ಎಲ್ಲ ತಕ್ಕೊಂಡು ಬಳ್ಕೊಂಡು ಅಂತ ಹಾಕಾರು ಅವಾಗ.
ಅರ್ಶಿನ ಸೀಗೆಕಾಯಿ ತಂಗಡಿ ಪುಡಿ ಆ ಕಲ್ಲಿಗೆಲ್ಲ ಅರ್ದು ಬಿಟ್ಟು ನುಣ್ಣಗೆ ಕಲ್ಲಿ ಎಲ್ಲ ಬರ್ಲಿ ಅಂತಾನೆ.
ಅರಿಯರ್ ಅದೇ ಕಲ್ಲಿ ಮೇಲೆ ಲಾಸ್ಟ್ಗೆ. ಅಷ್ಟು ಅರಿಶಿನ ಏನು ಒಂದು ಸ್ಪೂನ್ ಹಾಕಿಲ್ಲ ಅಷ್ಟು ಅಳ್ದ.
ಅದು ಏನಕ್ಕೆ ಹಾಕೋದು ಮತ್ತೆ ಅಷ್ಟೇ ಏನಕ್ಕೆ ಹಾಕ್ಬೇಕು?
ಕಲರ್ ಬರೋ ಚಿತ್ರಾನ್ನ ಹಾಕ್ತೀರ ಅಷ್ಟನ?
ತಂಪು ಕಲರು
ಚಿತ್ರಾನ್ನಕ್ಕೆ ಏನಕ್ಕೆ ಹಾಕಿ
ಅದ್ರಲ್ಲಿ ಅರ್ಶಿನ ಹಾಕಲಿಲ್ಲ ಅಂದ್ರೆ ವೈಟ್.
ಕಲರ್ ಬರ್ಬೇಕು ತಲೆಗೆ ಹಚ್ಕೊಳಕ್ಕೆ.
ಒಂದು ಕಲರ್ ಬರುತ್ತೆ.
ವೈಟ್ ತಾವು
ತಾವು ಸಣ್ಣ ಮಾಡ್ಬೇಕು, ತಳಕತ್ತೈತೆ.
ಏನ್ ತೆಗಿತೀಯ ಇದ್ರಲ್ಲಿ? ಎಲ್ಲ ಉರಿತಾವೆ.
ಅದೊಂದು ಬಿದ್ರು ಬಿಟ್ಟು ಬಿದ್ರು ಅದು ಪೂರ್ತಿ ಅದೇ ಹಾಕಿಕ್ಕೆ ಹತ್ತು ತಕ್ಕ ಸಾಕು.
ಬಿದ್ರಿರ್ಲ ಇನ್ನೇನ್ ಬಂತಾ?
ಹ್ಞೂ.
ಇನ್ನು ಎಷ್ಟೊತ್ತಿರ್ಬೇಕು?
ಇನ್ನೇನು ಬಂತು ಇನ್ನೇನು ಎಣ್ಣೆ ಸ್ವಲ್ಪ ಎಲ್ಲ
ಎಣ್ಣೆ ಸ್ವಲ್ಪ ಇದಾಗ ಕುಡ್ಕೊಂಬೇಕು.
ಕುಕ್ಕೊಂಬೇಕು ಅಷ್ಟೇ.
ಅಳ್ಳಡ್ಲಿ ಕೂತ್ಕೊಂಬೇಕು.
ಅದು ಆ ಮಳ್ಳು ಅರ್ನೋರೆ ಅಂತ ಕುಕ್ಕೊಂಬೇಕು.
ನೂರ್
ಬರೀ ಎಣ್ಣೆ ಬರ್ಬೇಕು.
ಗಂಗಮ್ಮ ಹತ್ರಕ್ ಬಾ ಇಲ್ಲಿ. ನೀನ್ ಇತ್ತ ಬಾರತ್ತೆ, ಏನು ನೀನ್ ಅಲ್ಲೇ ಇರು, ಎಲ್ಲರೂ
ಮೊಬೈಲ್ ಬಿದಿ.
ಬಾರಪ್ಪ, ಎಣ್ಣೆ ಎಣ್ಣೆ ಒಳಗೆ ಕಾಯ್ಕೊಂಡು ಕೆಳಕಿಕ್ಕೋ.
ಬರ್ತಾ ಇಲ್ವಾ ಇಂತ?
ಹಲೋ.
ಚೂರು ಕುದಿಯೋದು ಕಾಣಿಸ್ತೈತೆ ತಡಿ.
ಹಾಂ.
ಏ ಎಣ್ಣೆ
ಅಯ್ಯ ಸಿಡಿಯಲ್ಲ ಇರ್ರಿ ಅಲ್ಲಿಗ ನಾವು ಬಾರ
ಏನು ಬಿಗಿಗೈತೆ ಹೇಳ ಮಾಮ.
ಹಾಂ, ಬಂದೆ ಬಂದೆ, ಆತು.
ಏನೋ ಚುಗಿಲ್ಕೆ ಕಾಣ್ತಾಯ್ತಾ?
ಇನ್ನು ಇದು ಬಂದೈತೆ ಎಣ್ಣೆ, ಬಸ್ ತಡಿ, ಬಸ್ ಬರೋದು.
ಈ ಕಡೆಗೆ ಬಾ.
ಕಾಣಿಸಲ್ಲ ಅಷ್ಟೊಂದು.
ಬಸ್ ಕಾಯ್ತು.
ಏನ ಮಾಮ ಗಾಡಿ.
ಇಟ್ಕೋ, ಕೈಯಲ್ಲಿ ಇಟ್ಕೋ ಮೊಬೈಲ್.
ಅಲ್ಲಿಗೇನೋ ಬರಲ್ಲ.
ಹ್ಞೂ ಬಂದೈತಿ ಇವಾಗ ನೋಡಿ ಹಿಡ್ಕೊ. ಏ ಏನೋ ಬಿತ್ತು.
ಒಂದೊಂದು ಇದ್ರೊಳಗೊಂದು ಗರಿ ಐತಿ.
ಇಷ್ಟ ಆಮೇಲೆ.
ಸಾಕು.
ಹ್ಞೂ
ಬಂದೈತೆ ಗಂಗಮ್ಮ, ಜೋರಾಗಿ ಹೇಳು ಒಂಚೂರು, ಬಂದೈತೆ ತೆಗೀರಿ ಅಂತ.
ಹ್ಞೂ
ಇಲ್ಲಿ ಇಲ್ಲೆಲ್ಲ ನಿಂತ್ಕೊಂತ ಅಂತ.
ಕಾಣುತ್ತೆ ಎಲ್ಲ ತಲ್ಲ ನಿಂತಿಲ್ವಾ ಏನು?
ಬಾರಮ್ಮ, ಬಳೆ ತಗದು ತಡಿ ತಡಿ ತಪ್ಪಲೆ ತಗೊಂಡು ನಾನು ಬಟ್ಟೆನ
ಹ್ಞೂ ಹತ್ರಕ್ಕೆ ಬಂದು
ಸಾಕ ದಡಿ ಅದನ್ನ ತೆಗ್ದಿಕ್ತೀನಿ.
ಹ್ಞೂ,
ಅಲ್ಲಿ ಇಂತಿಕ್ಕ ಏನೋ ಅಲ್ಲ.
ಬರ್ರಿ ತಳ.
ಇವಾಗ ಈ ಒಲೆ ಮೇಲಿಂದ ಎತ್ತರ ತೆಗಿ.
ಇಳ್ಸಪ್ಪ ಮಾಮ. ಅಲ್ಲ ಸ್ವಲ್ಪ ನೀನ್ ಇಡಿ.
ಎತ್ಕೊಳ್ರಿ ಎತ್ಕೊಳ್ರಿ ಇಬ್ರು ಎತ್ರಿ, ಇಬ್ರು ಮೂವರು ಎತ್ರಿ.
ಏನು ಮಗಲ್ಲ ಎತ್ತತೆ ಏನು ಒಂದು
ಅವನು
ಆಮೇಲೆ ಒತ್ತಿಸ್ಕೊಂಡು ಹತ್ರಕ್ಕೆ ಬಾ.
ಎತ್ರಿ ಮ್ಯಾಕೆ. ಇನ್ನೊಂಚೂರು ಎತ್ರಿ.
ತಡಿ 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 ಹೇಳಿ ಹಿಡ್ಕೊಳ್ಳ.
ಹ್ಞೂ ಇಟ್ಕೊಂಡಿದ್ದೀವಿ ನಾವು.
ಹ್ಞೂ ಬಿಡು.
ಏನೋ ಸ್ವಲ್ಪ ಎನ್ಕಿಕ್ಕ ಚಂದಲಿ
ಮುಂದ್ಕೊಂಡ್ ತುಂಡಿಕ್ಕನ,
ಮುಂದೆ
ನಿಂತ್ಕೆ ಕೊಕ್ಕಳೆ.
ಮುಂದ್ಕೊಂಡ್ ತುಂಡು ಬಿಟ್ಕೊಳಕ್ಕೆ ಹಿಡ್ಕೊಳ್ರಿ, ಹಿಂಗ್ ಇಕ್ತೀನಿ
ಹಾಂ
ಹಾಂ, ಇಕ್ಕ ಅದ ಮೋಟಿ ಇದು ಇದು ದಪ್ಪನ್ ದಿಕ್ಕದ.
ನಾ.
ಹಾಂ, ಸಾಕು ತಗೊಂಬ ಅದೇ ಅಲ್ಲಿಗಿಕ್ಕು ಮುಂಚೆ. ಹಂಗೆ ಮನಸ್ಸು ಮನಸ್ಸು ಹಂಗೆ ಬಿಡು.
ಅದು ಉಲ್ಟ ಇದು
ಬಿಡು,
ಹಾಂ, ಬಿಡ್ರಿ, ಈಗ ಇಟ್ಕೊಳ್ರಿ.
ಈಗ ಇಟ್ಕೊಳ್ಳೋದು. ಇದು ಬಟ್ಟೆ ತಾಳತ್ತೆ ನೀನು ಎಲ್ಗಾರ
ಹಿಡ್ಕೊಳಕಂಗ ನೀನ್ ತಪ್ಲೆ ಬಿಡು, ಏನಾಗಲ್ಲ ಬಿಡಮ್ಮ.
ಹಿಡ್ಕೊಳ್ರಿ ಹಿಡ್ಕೊಳ್ರಿ.
ಕಡ್ಡಿ ಹಿಡ್ಕೊಂಬಿಡು ನೀನು. ನೀನ್
ಬಿಡು ಬಗ್ಸು
ನೀನ್ ತಪ್ಲೆ ಗಂಗಾ, ನೀನ್ ಕೊಳಗ ಬಿಡು, ನೀನ್ ತಪ್ಲೆ ಹಿಡ್ಕೊ ಬಿಗಿಗೆ.
ತಪ್ಲೆ ಹಿಡ್ಕೊಳಕಂಗ ನೀನು ಎರಡು ಕೈಲಿ ಹಿಡ್ಕೊಬಿಟ್ಟು, ಎರಡು ಕೈಲಿ ಹಿಡ್ಕೊ.
ಬಗ್ಸಮ್ಮ ಪಾಪ, ಬಗ್ಸು.
ಹ್ಞೂ
ನಿನ್ ಕಿಕ್ಕ ನೋಡಿ ಹಿಡ್ಕ.
ಅದೆಲ್ಲೆಲ್ಲಿ ಬತ್ತೈತೆ ಅಲ್ಲಿ ಹಿಡ್ಕೊಬೇಕು.
ಇನ್ನೊಂಚೂರು ಇನ್ನೊಂಚೂರು ಸ್ವಲ್ಪ.
ಬಿಡು, ಬಿಡ್ತೇನಪ್ಪ.
ಬಿಡ್ರಿ ಬಿಡ್ರಿ.
ಹಿಂದಕ್ಕೆ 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 ಹಂಗೆ ಹಿಂದಕ್ಕೆ.
ಗಂಗಮ್ಮ ಗಂಗ ಎಣ್ಣೆ ನೀಟೆ ತೋರ್ಸ್ ಸ್ವಲ್ಪ.
ಹ್ಞೂ
ಅಯ್ಯೋ ಬನ್ನಿ ಆಗ್ಲಿ ತಡೆಯತ್ತೆ.
ತಗೊಳ್ಳಿ.
ಸುಡ್ತ್ರ ಸುಡ.
ಹಚ್ಕೊಳ್ಳೋದು ಕುಕ್ಕಳೆ.
ಏ ಬಾಬು ಉದ್ದುದ್ದೆ ಮಾಡ ಹಂಗೆ
ಇನ್ನೂ ಜಾಸ್ತಿ
ಬಾರ ಹಚ್ಕ.
ಒಂದ್ಸತಿ ನಾನು
ನಾನು ಕಣವ ಹೋಗ್ತಾ
ಸುಡಲ್ಕ ಬಾರ. ಹೆಚ್ಚಾಗುತ್ತೇನೆ, ಹೆಚ್ಚಾದ್ರ ಆತು.
ತತ್ತೀನಿ ತಡಿ, ಬಿಡೋಣ ನಾನು.
ಬಿಡು ಬಿಡು. ಒಂದೊಂದು ಗುದ್ಕೋಬೇಕಡಮ್ಮ.
ಇಡೇ ಏನಾಗಲ್ಲ.
ಸುಡ್ತಾ ಇಲ್ವಾ?
ಅಯ್ಯೋ, ಹೆಚ್ಚ ಬರಲ್ಲ ಯಾರತ್ತ.
ಅಚ್ಚನ ಸ್ವಲ್ಪ.
ನೀವು ಆಡೋದು ನೋಡ್ಬಿಟ್ರೆ ಅವ ಆಡೋದಕ್ಕೂ
ಬೇಡ.
ಅಚ್ಚನಾ?
ನಿನ್ ಥರ ಹಚ್ಕೊಂಡ್ರೆ ಆತ ಟವರ್ ಸುತ್ಕೊಂಡ್ರೆ ಯಾರು ಎಣ್ಣೆ ಹಚ್ಕೊಂಡ್ರೆ.
ಹಿಡ್ಕೊಳ್ಳುಮ್ಮ.
ನಾನು ಹಿಡ್ಕ.
ಇಕ್ಕಲಿಕ್ಕೆ ಒಂದು ತಳ್ಕೊಂಡು ನೀರು ಇದು ಹಸಿಟ್ಟು ತಾಂಬ ಬಾರ್ ಬಾಕಿಟ್ಟು ಉಯ್ಯಿ ನೀರು.
ಎಷ್ಟು ಬಿನ್ಗೆ ಒಯ್ಬೇಕು?
ತುಂಬ ಉಯ್ಬೇಕು.
ಇರ್ಕ
ಹೋಗು ಹೋಗು, ಅಯ್ಯೋ ಹೋಗು, ನೀರು ತಾಂಬಾರೆ.
ತುಂಬ ಉಯ್ಬೇಕಾ? ತುಂಬ ಉಯ್ಬೇಕಾ?
ಹಾಂ, ನೀರು ಕುಡಿಯಾಕ ಅಲ್ಲಿ ಇಕ್ಕಿ
ರಾಗಿ ಹಸಿಟ್ಟು ಇದ್ಲು ಕೊನೆ
ಉಯ್ ಉಯ್. ಒಂದಿಷ್ಟು ತಳ್ಕೊಯ್ತಾನಪ್ಪ ಇದು.
ಫುಲ್ ತುಂಬ ನೀರು ಇರಬೇಕು. ಇದರಲ್ಲಿ ಒಂದು 2 ಲೀಟ್ರ್ ಬರುತ್ತೆ, ನಾವು ಒಂದು 3 ಲೀಟ್ರ್ ಬರ್ಬೇಕೇನಪ್ಪ. ನೀರೆಣ್ಣೆಲ್ಲಿ ಎಷ್ಟು ಬರುತ್ತತೆ?
ನೀರೇ ಬರ್ತೈತೆ.
ಏಯ್ 3-4 ಲೀಟ್ರ್ ಬರ್ಬೇಕಲ್ವಾ?
ಇನ್ನೆಲ್ಲಿ ಎಣ್ಣೆ ಬಸಿ ಎಣ್ಣೆ ಬಸ್ತೈ ಚೆನ್ನಾಗಿ. ಸೇರು ಹಳ್ಳು ಒಂದು ಬಿಂದಿಗೆ ಮೇಲೆ ಬಂದೈತಿ.
50 ಸೇರು ಅಳ್ಳು ಒಂದು 12 ಲೀಟ್ರ್ ಮೇಲೆ ಐತೆ.
ಇದು 10 ಲೀಟ್ರು, 10 ಲೀಟ್ರ್ ಬಿಂದಿಗೆ.
ಹಾಂ, ಎಣ್ಣೆ ಅದೇ ಅದೇ ಈಗ 12 ಲೀಟ್ರ್ ಐತಾ?
ಎಣ್ಣೆನೂ ಅದ್ರಾಗ ಬರುತ್ತಲ್ಲ. 10 ಲೀಟ್ರು.
ಒಂದು 10 ಲೀಟ್ರ್ ಎಣ್ಣೆ ಬಂದೈತಾ?
ಹ್ಞೂ,
ಜಾಸ್ತಿ ಬರ್ಬೇಕಲ್ವೇನತ್ತೆ?
5 ಸೇರ್ಗೆ ಒಂದು ಸೇರು ಅಂದಾರ ಅವ್ರು. ನಾನು 4 ಸೇರ್ಗೆ ಹಾಕಿದ್ದೀನಿ.
ಹ್ಞೂ, 4 ಸೇರು.
ಲೆಕ್ಕ 4 1 4 4 4 10 40, 40ಕ್ಕೆ.
ಹ್ಞೂ, 12 ಲೀಟ್ರು 13 ಲೀಟ್ರು ಬಂದರೆ 4 ಸೇರ್ಗೆ 1 ಲೀಟ್ರ್ ಬಂದಂಗೆ ಆಗುತ್ತೆ. ಇದು ಆಲ್ರೆಡಿ ಈಗ 10 ಲೀಟ್ರ್ ಐತೆ.
ಹ್ಞೂ ಹ್ಞೂ 4 ಲೀಟ್ರ್ 3 ಲೀಟ್ರ್ ಬರುತ್ತೆ
ಇನ್ನು ನೀರೆಣ್ಣೆಲಿ 2 ಲೀಟ್ರ್ ಬಂದರೆ, ನೀರೆಣ್ಣೆಲಿ 2 ಲೀಟ್ರ್ ಬಂದರೆ
ಅಷ್ಟೇ. 15 ಲೀಟ್ರ್ ಪಕ್ಕ ಹಾಕಿರಿ.
12-13 ಲೀಟ್ರು ಎಣ್ಣೆ ಬಂದಂಗೆ.
ಹೌದು,
ಈಗ ಇದ್ರಲ್ಲಿ ಹೆಂಗೆ ತೆಗಿಯೋದು ಇನ್ನು? ಇದು ಏನಾನ
4 10 40, 10 ಲೀಟ್ರ್ ಆತಲ್ಲಿ
ಒಂದ್ ಬಾಟ್ಲು ತಮ್ಮ
ಹಾಂ ಹಾಂ
40 ಸೇರಿಗೆ. ಇನ್ನು ಅಲ್ಲಿಗೆ ಮ್ಯಾಗಲ್ದು ಎಷ್ಟು? 18, 18 ಸೇರು.
ಹಾಂ ಹಾಂ
ಅಲ್ಲ, 18 ಅಲ್ಲ, 8.
8. ಹ್ಞೂ, ಹೆಂಗೆ ತೆಗಿಯೋದು ಗಂಗಮ್ಮ?
8 ಸೇರಿಗೆ ನಾನು
ಬಂದಿಲ್ಲ ಹೆಂಗೆ ಗಂಗಮ್ಮ ಇನ್ನೂ?
ಏ ತಿನ್ನಿ ತಿಂದಡಿ ತೆಗೀರಿ.
ಹಿಂಗೆ ಒಂಚೂರೇ ಚೂರು ತೋರಿಸ್ಬಿಡು ಗಂಗಮ್ಮ. ನೀ ಕೈ ಹಂಗೆ ತೆಗಿಯೋದು
ಮತ್ತೆ ಕೈಲೇ ಮತ್ತೆ
ಅಲ್ಲ, ಹಿಂಗೆ ಹಿಂಗೆ ಕೈ ಎದ್ದು ಹಿಂಗೆ ಅನ್ನೋರು. ಹ್ಞೂ, ಹಂಗೆ ನೋಡಿ, ಕೊಳಗು ತುಂಬ ನೀರು ಹಾಕಿ ಈ ಥರ ಅದ್ರಲ್ಲಿ ತೆಗೆದ್ರೆ ಇನ್ನೂ ಒಂದು 2-3 ಲೀಟ್ರ್ ಎಣ್ಣೆ ಬರುತ್ತೆ. ಇದನ್ನು ಮತ್ತೆ ಸಪ್ರೇಟ್ ಕಾಸಿ ಆಮೇಲೆ ಎತ್ತಿಟ್ಕೊಂಡ್ರೆ ನೀರು ಸರಿ.
ರೇ ಕೈ ತೊಳ್ಕೊಲ್ಲ, ಸೋಪ್ ಹಾಕಿ ಖಂಡಿತ ಸೋಪ್ ಯಾರಿದು ಕೈ ತೊಳ್ಕೊಳ್ಳೋದು ಬೇಡವಾ?
ನೋಡಿ, ನೀರೆಣ್ಣೆ ಇದ್ರಾಗೂ ಒಂದು 2-3 ಲೀಟ್ರು ಎಣ್ಣೆ ಬರುತ್ತೆ. ಈ ರೀತಿ ತೆಗ್ದು ಎತ್ತಿಟ್ಕೊಂಡು ಸಪ್ರೇಟಾಗಿ ಕಾಸಿರೆ ಎಣ್ಣೆ ರೆಡಿ. ಅದನ್ನು ಕೂಡ ಕಾಯೋಕೆ ಇಡಬೇಕು, ಹಾಗೆ ಎತ್ತಿಟ್ಕೊಳಂಗಿಲ್ಲ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಬ್ರೇಕ್ ಕೊಡ್ತೀನಿ. ಬೆಂಕಿ ಎಲ್ಲ ಎಷ್ಟೊತ್ತು ಕಾಯ್ಬೇಕತ್ತೆ ಎಣ್ಣೆ?
ರಾಳದು ಒಳಗಡೆದು ರಾಳ ಆಗ್ಬೇಕು. ತಳ್ದಾಗಿರೋ ಗಷ್ಟ ರಾಳ್ ರಾಳಂಗೆ ಆಗ್ಬೇಕು.
ಅದೇ ತಳ್ದಾಗ ಏನೋ ಗಷ್ಟ ಒಂದು ಅರ್ಧ ಗಂಟೆ ಕಾಯ್ಬೇಕಾ?
ಬೇಕು ಬೇಕು.
ಹ್ಞೂ, ಈಗ ಗಂಗಮ್ಮ ಈಗ.
ಊರೇ ಆದ್ರೆ ಸಣ್ಣ ಊರೇ ಆದ್ರೆ ಹ್ಞೂ
ಸಾಕಲ್ವಲ್ಲ?
ಹ್ಞೂ
ಎಲ್ಲ ಮಕಡೆ ಆದ ತೂತಾವ. ಇನ್ನೊಂದು ಸ್ವಲ್ಪ ಅಲ್ಲ, ಇನ್ನೊಂಚೂರು ಈ ಕಡೆ
ಇಲ್ಲ ಹೇಳು, ಕರೆಕ್ಟಾಗಿ ಇಕ್ಕಿದ್ದೀವಿ ನೋಡಿ.
ನೋಡಿ, ಈಗ ಅದೇ ನೀರೆಣ್ಣೆಲಿ 2 ಲೀಟ್ರ್ ಬರುತ್ತೆ ಅಂತ ಹೇಳಿದ್ನಲ್ಲ, ಈಗ ಪ್ಯೂರ್ ಎಣ್ಣೆ ಅಂದರೆ ಫಸ್ಟು ನಾವು ತೆಗಿತಿದ್ದಂಗೆ ಬಸ್ಕೊಂಡಿದ್ದ ಎಣ್ಣೆ ಇಷ್ಟು ಬಂದಿದೆ.
ತಗ್ಗು ಮಾಡ್ಕೊಂಬೇಕು ನೀನು.
ಇದನ್ನು ಇವಾಗ ಒಂದು ಅರ್ಧ ಗಂಟೆ ಹೊತ್ತು ಕೆಂಡದಲ್ಲಿ ಕಾಯಿಸ್ಬೇಕು.
ಇದನ್ ಬೇರೆ ಆಗ್ತದೆ.
ಉರಿ ಇಟ್ಟು ಕಾಯಿಸ್ಬಾರ್ದು. ಈ ರೀತಿ ಅರಳು ಬೇಯಿಸಿರ್ತಕ್ಕಂಥ ಕೆಂಡದಲ್ಲಿ ಒಂದು ಅರ್ಧ ಗಂಟೆ
ಅದು ಆರಿಸ್ಕೊಳ್ಳಿ.
ಅಂದರೆ ಕಾಸಿದ್ರೆ, ಅರಳು ಬೇಯಿಸಿದ ಕೆಂಡದಲ್ಲಿ ಒಂದು ಅರ್ಧ ಗಂಟೆ ಎಣ್ಣೆನ ಕಾಸಿದ್ರೆ ಎಣ್ಣೆ ಸಖತ್ತಾಗಿ ವರ್ಷ ಪೂರ್ತಿ ರೆಡಿ ಆಗಂಗೆ, ವರ್ಷ ಪೂರ್ತಿ ತಲೆಗೆ ಹಚ್ಕೊಂಡು ತಂಪಾಗಿರ್ಬೋದು, ರೆಡಿ ಆಗುತ್ತೆ. ಆಗಲೇ ಕಮ್ಮಿ ಇತ್ತು, ಈಗ ಚೆನ್ನಾಗಿ ಬತ್ತೈತಲ್ವ ಮತ್ತೆ? ಒಂದು 2-3 ಲೀಟ್ರ್ ಬರುತ್ತಾ? ಇದನ್ನು ಒಂದು ಅರ್ಧ ಒಂದು ಗಂಟೆ ಕಾಸ್ಬೇಕೇನೋ.
ಇದು ಜಾಸ್ತಿ ಕಾಯಿಸ್ಬೇಕು, ಇದು ಜಾಸ್ತಿ ಕಾಯಿಸ್ಬೇಕು ಉರಿ ಹಚ್ಕೊಂಡು.
ಹಾಂ, ಬೆಂಕಿ ಹೆಚ್ಚಿಕೊಂಡು ಕಾಸ್ಬೇಕಾ?
ಹ್ಞೂ ಹ್ಞೂ ಇದು ಹಿಂಗ್ಬೇಕಲ್ಲ, ನೀರೆಲ್ಲ ಹಿಂಗಿ.
ಇದನ್ನೊಂದು ಗಂಟೆನೇ ಕಾಸ್ಬೇಕು. ನೀರಿರುತ್ತಲ್ಲ, ಹ್ಞೂ, ನೀರು ಹಿಂಗೆ ಎಣ್ಣೆ ಆಗಬೇಕಲ್ಲ. 1 ಅವರು ಇದನ್ನು ಕೂಡ ಕಾಸಿದ್ರೆ ಒಂದು 2-3 ಲೀಟ್ರು ಇದ್ರಾಗೂ ಕೂಡ ಎಣ್ಣೆ ಬರುತ್ತೆ.
ನಿಮ್ಮ ಅನಿಸಿಕೆ 15 ಲೀಟ್ರ್ ಬರಬೇಕು.
15 ಲೀಟ್ರು ಟೋಟಲ್ 15 ಲೀಟ್ರ್ ಎಣ್ಣೆ.
ಹ್ಞೂ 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 ಹ್ಞೂ.
ಎಣ್ಣೆ ಚೆನ್ನಾಗಿ ಬಂದೈತಲ್ವ? ಎಲ್ಲ ಸ್ನೇಹಿತರೆ, ವರ್ಷ ಪೂರ್ತಿ ತಲೆಗೆ ಹಚ್ಕೊಂಡು ದೇಹವನ್ನು ತಂಪಾಗಿಟ್ಕೊತಕ್ಕಂಥ ಹರಳೆಣ್ಣೆನ ಯಾವ ರೀತಿ ರೆಡಿ ಮಾಡೋದು ಅಂತ ನೀವು ಕೂಡ ಈ ರೀತಿ ಹರಳೆಣ್ಣೆನ ರೆಡಿ ಮಾಡಿ ಉಪಯೋಗಿಸಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್. ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಮಾಡ್ಕೊತೀನಿ.